ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತಂತಿ ಬೇಲಿ ಮಾಡಬೇಕು ಅಂತ ಅಂದ್ಕೊಂಡಿರೋರು ಸ್ವಲ್ಪ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. Cement Pole ಒಳ್ಳೇದಾ ಅಥವಾ ಕಲ್ಲಿನ ಪೋಲ್ ಒಳ್ಳೇದಾ ಅಂತ, ಕಲ್ಲಿನ ಕಂಬ ಅಥವಾ ಸಿಮೆಂಟ್ ಕಂಬ ಒಳ್ಳೇದಾ, ಯಾವುದು ಬೆಸ್ಟು ಅಂತ. ಇಲ್ಲಿ ನೋಡಿ, ನಾವು ಸಿಮೆಂಟ್ ಕಂಬನೂ ಇದ್ದಾವೆ ನಮ್ಮ ತಂತಿ ಬೇಲಿಲಿ, ಮತ್ತು ಕಲ್ಲಿನ ಕಂಬಗಳು ಇದೆ. ಕಲ್ಲಿನ ಕಂಬಗಳು ಸುಮಾರು ಒಂದು ಹದಿನೈದರಿಂದ ಹದಿನಾರು ವರ್ಷದ ಹಳೇದು. ಸಿಮೆಂಟ್ ಕಂಬ ಎರಡು ಎರಡು ವರ್ಷ ಆಯ್ತು ಹಾಕಿ. ಸಿಮೆಂಟ್ ಕಂಬ ಆಲ್ರೆಡಿ ಕ್ರ್ಯಾಕ್ ಬಿಟ್ಬಿಟ್ಟಿದ್ದಾವೆ. ಕಲ್ಲಿನ ಕಂಬನೂ ಕೆಲವೊಂದು ಮುರಿದೋಗಿದ್ದಾವೆ. ಮುರಿದೋಗಿರೋವು ಬೇರೆ ರೀಸನ್ಗೆ ಸ್ವಲ್ಪ ಟ್ರ್ಯಾಕ್ಟ್ರ್ ಗುದ್ಬಿಟ್ಟು ಮುರಿದೋಗಿರೋವು ಇದ್ದಾವೆ. ಆಮೇಲೆ ಸ್ವಲ್ಪ ರಿಪೇರಿ ಮಾಡಬೇಕಾದಾಗೆ ಕೆಳಗಡೆ ಬಿದ್ದು ಮುರಿದೋಗಿದ್ದಾವೆ. ಆಮೇಲೆ ಇನ್ಸ್ಟಾಲೇಷನ್ ಮಾಡಬೇಕಾದಾಗ ಕೆಲವೊಂದು ಮುರಿದೋಗಿರೋ ಕಲ್ಲುಗಳನ್ನ ಈ ಥರ ಸಪೋರ್ಟ್ ಕೊಟ್ಟಿದ್ದೀವಿ. ಬಿಟ್ಟರೆ ಯಾವುದು ಕ್ರ್ಯಾಕ್ ಬಂದು ತಾನಾಗಿ ತಾನೇ ಮುರಿದಿಲ್ಲ. ಈ ಸಿಮೆಂಟ್ ಕಂಬಗಳೇನಿದಾವಲ್ಲ, ಇದು ಟೆಂಪ್ರವರಿ. ನೋಡಿ, ಹದಿನೈದರಿಂದ ಹದಿನಾರು ವರ್ಷ ಆಯಿತು. ನನಗೆ ನನ್ನ ಲೆಕ್ಕಾಚಾರದ ಪ್ರಕಾರ ಇನ್ನೂ ಹದಿನೈದು ವರ್ಷ ಹೋದರೂ ಈ ಕಲ್ಲಿನ ಕಂಬಗಳಿಗೆ ಏನೂ ಆಗಲ್ಲ. Cement pole max to max ನಿಮಗೆ ಐದು ವರ್ಷ ಅಥವಾ ಹತ್ತು ವರ್ಷ ಬರ್ಬೋದು. ನೋಡಿ, ಏನಾದರೂ ರಿಪೇರಿ ಮಾಡಬೇಕಾದಾಗ ಈ ಥರ ಸಿಮೆಂಟ್ ಪೋಲ್ಗಳು ಹಾಳಾಗ್ಬಿಡ್ತವೆ. ಬಟ್ ಕಲ್ಲಿನ ಪೋಲ್ ಹಾಗಲ್ಲ. ಕಲ್ಲಿನ ಪೋಲಿಗೆ ಯಾವತ್ತೂ ಏನೂ ಆಗಲ್ಲ. ನೋಡಿ, ಈ ಥರ ರಾಡ್ಸ್ ಹಾಕಿರ್ತಾರೆ. ಸರಿಯಾಗಿ ಕ್ಯೂರ್ ಮಾಡಿ ಕ್ಯೂರಿಂಗ್ ಮಾಡಿಲ್ಲ ಅಂದರೆ ಸಿಮೆಂಟ್ ಕಂಬಗಳು ಹೋಗ್ಬಿಡ್ತವೆ. ಅದಕ್ಕೆ ಕಲ್ಲಿನ ಕಂಬನೇ ಬೆಸ್ಟು ಅಂತ ನನ್ನ ಅಭಿಪ್ರಾಯ. ನೀವು ಯಾರಾದರೂ ಇನ್ಮೇಲೆ ತಂತಿ ಬೇಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡೋರು ಸ್ವಲ್ಪ ಆದಷ್ಟು ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಕಲ್ಲಿನ ಕಂಬಗಳನ್ನೇ ಪ್ರಿಫರ್ ಮಾಡಿ. ನಾವು ಮಧ್ಯ ಮಧ್ಯದಲ್ಲಿ ಕೆಲವೊಂದು ಕಂಬಗಳನ್ನ ತೆಗೆದುಬಿಟ್ಟು Cement Pole ಸಪೋರ್ಟಿಗೆ ಕೊಟ್ಟಿದ್ದೀವಿ. ಈಗ ಕಲ್ಲಿನ ಪೋಲು ಟ್ರಾನ್ಸ್ಪೋರ್ಟೇಷನ್ನು ಸ್ವಲ್ಪ ಕಾ ಅದು ಇದು ಕಾಸ್ಟ್ ಜಾಸ್ತಿ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಲೋಕಲಾಗಿ ಸಿಗೋ ಸಿಮೆಂಟ್ ಪೋಲ್ನೇ, ಅರ್ಜೆಂಟ್ ಇತ್ತು, ಕಬ್ಬು ಹಚ್ಚೋದಿತ್ತಲ್ಲ, ಅದಕ್ಕೋಸ್ಕರ ನಾವು ಸಿಮೆಂಟ್ ಪೋಲ್ನ ಹಾಕ್ಕೊಂಡಿದ್ದೀವಿ. ಬಟ್ ನನ್ನ ಪ್ರಿಫರೆನ್ಸ್ ಯಾವತ್ತೂ ನೀವೇನಾದರೂ ತಂತಿ ಬೇಲಿ ಮಾಡ್ತೀನಿ, ಯಾರಾದರೂ ಅನುಭವಸ್ಥರು ರೈತರದ್ದು ನೀವು ಇದು ಕೇಳ್ತೀನಿ, ಎಕ್ಸ್ಪೀರಿಯನ್ಸ್ ಕೇಳ್ತೀನಿ ಅನ್ನೋದಾದರೆ, ನನ್ನ ಅನುಭವದ ಪ್ರಕಾರ ನಾನು ನೈನ್ತೋ ಏಯ್ತೋ ಕ್ಲಾಸಲ್ಲಿದ್ದಾಗ ಹಾಕಿರೋದು ಇದು, ಇನ್ನೂವರೆಗೂ ಹಾಳಾಗಿಲ್ಲ. ನೋಡಿ, ನನಗೆ ಮಾತ್ರ ಈ ಸಿಮೆಂಟ್ ಪೋಲ್ಗಿಂತ ಕಲ್ಲಿನ ಪೋಲೇ ಒಳ್ಳೆಯದು ಅಂತ ಅನಿಸುತ್ತೆ. ಆದಷ್ಟು ಯಾರಾದರೂ Cement Pole ಹಾಕೋರು ಅಥವಾ ಕಲ್ಲಿನ ಪೋಲ್ ಹಾಕೋರು ಯೋಚನೆ ಮಾಡಿ ಹಾಕಿ. ಆಮೇಲೆ ಯಾರಾದರೂ ಹೊಸ್ದಾಗಿ ಮಾಡಬೇಕು ಅಂತನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು.